ಈ ಒಂದು ಕ್ರೀಡಾಕೂಟ ವಿಶು ಕಪ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇದನ್ನ ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ನಾವು ಗೋಣಿಕೊಪ್ಪಲಿನ ಮಹಾಲಕ್ಷ್ಮಿ ದೇವಸ್ಥಾನ, ಹತ್ತೂರಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಹಾಗೂ ಈ ಸ್ಥಳೀಯ ಉಮಾಮಹೇಶ್ವರಿ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿ ಯಾವುದೇ ತೊಂದರೆಗಳಾಗದಂತೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ಇದರ ಪರಿಣಾಮವಾಗಿ ಯಾವುದೇ ಅಡೆತಡೆಗಳಿಲ್ಲದೆ ನಾವು ಇವತ್ತು ಈ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ನಾವು ಬಂದಿದ್ದೇವೆ. ಎಲ್ಲರಿಗೂ ಶುಭವಾಗಲಿ. ಕರ್ನಾಟಕ ನಾಯರ್ ಸರ್ವಿಸ್ ಸೊಸೈಟಿ ಹಾಗೂ ಕೊಡಗು ಹಿಂದೂ ಮಲಯಾಳಿ ಸಮಾಜ ಗೋಣಿಕೊಪ್ಪ ಇವರ ಮೊದಲನೇ ವರ್ಷದ ವಿಶ್ವ ಕಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾವು ಇವತ್ತು ಆಚರಣೆಯಲ್ಲಿದ್ದೇವೆ. ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ಸಭಾ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನ ಸ್ವಾಗತಿಸುವ ಒಂದು ಜವಾಬ್ದಾರಿಕೆಯನ್ನ ಸಮಿತಿಯವರು ನನಗೆ ನೀಡಿದ್ದಾರೆ. ಧನ್ಯವಾದಗಳು. ಮೊದಲಿಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಕೊಡಗು ಹಿಂದೂ ಮಲಯಾಳಿ ಸಮಾಜದ ಶ್ರೀ ಅಮೃತ್ ರಾಜನ್, ಸ್ನೇಹಿತರು, ಮಿತ್ರರು, ಕಾರ್ಯ ಸಾಮಾಜಿಕ ಕಾರ್ಯ ಚಟುವಟಿಕೆಗಳಲ್ಲಿ ಸದಾ ತೊಡಗಿರತಕ್ಕಂತಹ ಶ್ರೀಮಾನ್ ಅಮೃತ್ ರಾಜನ್ ಅವರಿಗೆ ನೆರೆದಿರತಕ್ಕಂತಹ ಎಲ್ಲ ಕ್ರೀಡಾಭಿಮಾನಿಗಳು ಹಾಗೂ ವೇದಿಕೆಯಲ್ಲಿರತಕ್ಕಂತಹ ಗಣ್ಯರು ಎಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಿದ್ದೇನೆ. ಶ್ರೀ ಗೌರವ ಮುಖ್ಯ ಅತಿಥಿಗಳಾಗಿರತಕ್ಕಂಥ ನಮ್ಮೆಲ್ಲರ ಮಿತ್ರರು, ಕೊಡುಗೈ ದಾನಿಗಳು ಎಂದು ಹೆಸರುವಾಸಿಯಾಗಿರತಕ್ಕಂತಹ ಬಿಶೆಟ್ಟಿಗೇರಿ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆಗಿರತಕ್ಕಂತಹ ಮಾನನೀಯ ಶ್ರೀ ಕೊಲ್ಲಿರ ಬೋಪಣ್ಣವರು ನಮ್ಮೊಂದಿಗೆ ಈ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ. ಶ್ರೀಯುತರು ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ ಬಡಬಗ್ಗರ ಬಗ್ಗೆ ಕಾಳಜಿಯನ್ನು ಹೊಂದಿಕೊಂಡು ಜೊತೆಯಲ್ಲೇ ಕ್ರೀಡಾ ಚಟುವಟಿಕೆಗಳಲ್ಲಿ ಪ್ರೋತ್ಸಾಹವನ್ನು ನೀಡುತ್ತಾ ಬಂದಿದ್ದಾರೆ. ಕುಟುಂಬ ಸಮೇತರಾಗಿ ಬಿಶೆಟ್ಟಿಗೇರಿ ಗ್ರಾಮದಲ್ಲಿ ವಾಸವಿರುವ ಅವರಿಗೆ ಇಂದಿನ ಈ ಸಮಾರಂಭಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಿದ್ದೇನೆ. ಶ್ರೀಯುತರಿಗೆ ಜಿಲ್ಲಾ ಉಪಾಧ್ಯಕ್ಷರಾಗಿ ಸಾರ್ವಜನಿಕ ಸೇವೆಯನ್ನ ಸೇವೆಯಲ್ಲಿರುವ ದುರ್ಗಾ ಪೂಜಿ ಗ್ರೂಪ್ಸ್ನ ಮಾಲೀಕರು ಆಗಿರತಕ್ಕಂತಹ ನಮ್ಮೆಲ್ಲರ ಮಿತ್ರರು, ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ಯಾರು ಅವರನ್ನ ಭೇಟಿಯಾದಾಗಲೂ ಅವರಿಗೆ ಸಹಾಯ ನೀಡುವಂತಹ ಸತ್ ಸಂಪ್ರದಾಯವನ್ನ ಬಳಸಿಕೊಂಡಿರತಕ್ಕಂತಹ ಆದರಣೀಯರಾದಂತಹ ಶ್ರೀ ಕಿರಣ್ ಗಣಪತಿಯವರು ನಮ್ಮೊಂದಿಗೆ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಸಮೇತ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಿದ್ದೇನೆ. ಶ್ರೀಯುತರಿಗೆ ರಿನೀಶ್ ಅವರು, ಪ್ರಕಾಶ್ ಯುವ ನೇತಾರರು ನಮ್ಮೊಂದಿಗೆ ಇದ್ದಾರೆ. ಕೊಡಗು ಹಿಂದೂ ಮಲಯಾಳಿ ಸಮಾಜದ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಸದಾ ಬೆಂಬಲವನ್ನು ನೀಡುತ್ತಿರುವಂತಹ ಶ್ರೀ ಬಿ ಎನ್ ಪ್ರಕಾಶ್ ಅವರು ಇವತ್ತು ನಮ್ಮ ಈ ವೇದಿಕೆಯಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತಿದೆ. ಶ್ರೀಯುತರಿಗೆ ಆದರಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಿದ್ದೇನೆ. ಶ್ರೀಯುತರಿಗೆ ಅಂತ ನಮ್ಮ ನೆನಪಿಗೆ ಬಂದಾಗ ಮೊದಲು ಬರುವಂತ ಹೆಸರು ದಿವಂಗತ ಕುಟ್ಟಂಡ ನಂದಣ್ಣನವರ ಹೆಸರು. ಅವರ ಮಗರಾದಂತಹ ಶ್ರೀ ಕುಟ್ಟಂಡ ಅಜಿತ್ ಕರ್ಮೋಯನವರು ಅಧ್ಯಕ್ಷರು, ಗಣಪತಿ ಸೇವಾ ಮಿತ್ರ ಮಂಡಳಿ ಪಾಲಿಬೆಟ್ಟ ಹಾಗೂ ಭಾರತೀಯ ಜನತಾ ಪಕ್ಷದ ಅತ್ಯುನ್ನತ ಜಿಲ್ಲಾ ಪದವಿಯಲ್ಲಿ ಇರತಕ್ಕಂತಹ ಶ್ರೀ ಅಜಿತ್ ಕರ್ಮೋಯ್ನವರು ಇವತ್ತು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಿದ್ದೇವೆ. ನಿರ್ವು ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರತಕ್ಕಂತಹ ಪಾಲಿಬೆಟ್ಟದಲ್ಲಿ ಇರತಕ್ಕಂತಹ ಶ್ರೀ ಕೆ ರಘು ಅವರು ಇವತ್ತು ನಮ್ಮೊಂದಿಗೆ ಈ ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ. ತಮ್ಮ ನಿವೃತ್ತ ಜೀವನದ ನಂತರ ಸಮಾಜ ಸೇವೆಯಲ್ಲಿ ತಮ್ಮನ್ನ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಪಾಲಿಬೆಟ್ಟದ ಜನ ಕೆನರಾ ಬ್ಯಾಂಕಿನ ಚೀಫ್ ಮ್ಯಾನೇಜರ್, ಮುಖ್ಯ ಪ್ರಬಂಧಕರಾಗಿರತಕ್ಕಂತಹ ಕೇರಳದ ಕಣ್ಣನೂರಿನ ನಿವಾಸಿಯಾಗಿರತಕ್ಕಂತಹ ಗೋಣಿಕೊಪ್ಪದಲ್ಲಿ ಕೆನರಾ ಬ್ಯಾಂಕ್ನಲ್ಲಿ ಮುಖ್ಯ ಪ್ರಬಂಧಕರಾಗಿ ಕಾರ್ಯನಿರ್ವಹಿಸ್ತಿರತಕ್ಕಂತಹ ಕುಮಾರಿ ಶ್ರೀಪ್ರಿಯಾ ಅವರು ಇವತ್ತು ನಮ್ಮೊಂದಿಗೆ ವೇದಿಕೆಯಲ್ಲಿದ್ದಾರೆ. ಅವರಿಗೆ ಕೊಡಗು ಹಿಂದೂ ಮಲಯಾಳಿ ಸಮಾಜದ ವಿಶ್ವಕಪ್ಗೆ ಆದರಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಿದ್ದೇನೆ. ಇವರಿಗೆ ಲಿನಿಶಾ ಉನ್ನಿಕೃಷ್ಣನ್ ಅವರು ಹೂಗುಚ್ಛವನ್ನು ನೀಡುವುದರೊಂದಿಗೆ ಸ್ಮರಣ ಫಲಕವನ್ನು ನೀಡಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಸೊಸೈಟಿಯ ಗೋಣಿಕೊಪ್ಪದ ಅಧ್ಯಕ್ಷರು ಮಿತ್ರರಾಗಿರ್ತಕ್ಕಂಥ ಪಿ ಜಿ ಪವಿತ್ರನವರು ಆಸೀನರಾಗಿದ್ದಾರೆ. ಶ್ರೀಯುತರಿಗೆ ನಮ್ಮ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ಈ ಕ್ರಿಕೆಟ್ ಹಬ್ಬವನ್ನ ಯಶಸ್ವಿಗೊಳಿಸಲು ಕಾರಣಕರ್ತರಾಗಿದ್ದಾರೆ. ಶ್ರೀಯುತರಿಗೆ ಎಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಿದ್ದೇನೆ, ಮಾಡಿಕೊಳ್ತಿದ್ದೇನೆ.
ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಸುಮಾರು ಹದಿನಾರು ತಂಡದ ಮಾಲೀಕರುಗಳು ಅವರ ಪಡೆಯೊಂದಿಗೆ, ಸ್ಪೋರ್ಟ್ಸ್ ಪಡೆಯೊಂದಿಗೆ, ಅವರ ಆಟಗಾರರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿದ್ದಾರೆ. ಈ ಹದಿನಾರು ತಂಡದ ಮಾಲೀಕರಿಗೆ ಪ್ರತ್ಯೇಕವಾಗಿ ರೀತಿಯಲ್ಲಿ ಕ್ರೀಡಾಪಟುಗಳು ಕ್ರೀಡಾ ಸ್ಫೂರ್ತಿಯನ್ನ ಮೆರೆದು ಈ ಕಾರ್ಯಕ್ರಮದಲ್ಲಿ, ಈ ಒಂದು ಆಟೋಟದಲ್ಲಿ ಭಾಗಿಯಾಗಿದ್ದಾರೆ. ಈ ಕ್ರಿಕೆಟ್ ಪಂದ್ಯಾಟದಲ್ಲಿ ಭಾಗಿಯಾದ ಎಲ್ಲ ಕ್ರೀಡಾಪಟುಗಳಿಗೂ ಅದರ ಕ್ಯಾಪ್ಟನ್ಗಳಿಗೂ ಸ್ವಾಗತವನ್ನ ಹೇಳುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅನೇಕ ನಮ್ಮ ಬಂಧುಗಳು.
ಕರ್ನಾಟಕ ನಾಯರ್ ಸರ್ವಿಸ್ ಸೊಸೈಟಿ ಹಾಗೂ ಕೊಡಗು ಹಿಂದೂ ಮಲಯಾಳಿ ಸಮಾಜದ ವತಿಯಿಂದ ವಿಶು ಕಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತು ಮೂರು ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ
Mumbai Royal Fish Merchant Gonikoppa ಅವರನ್ನು ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ. Gangadhar Friends Auto Space Gonikoppa, K K Reena Rajiv, Vinod Birnani, Shrimati Jayashree Sanjeev, ಅದೇ ರೀತಿ ವಿಜಯ್ ಕುಮಾರ್ ವೇದಿಕೆಗೆ ಸ್ವಾಗತಿಸುತ್ತಿದ್ದೇವೆ.
ಮೂರು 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 ಎರಡು ಸಾವಿರ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಜರುಗಿದೆ.
ಹೆಚ್ಚಾಗುವ ಸಾಧ್ಯತೆ ಇಲ್ಲ.
ಇದುವರೆಗೂ ನಮ್ಮ ಎಲ್ಲ ಅಭಿಮಾನಿಗಳು ಹಾಗೆಯೇ ನಮ್ಮ ನಮ್ಮ ಎಲ್ಲ ಕ್ರೀಡಾಪಟುಗಳು ಒಳ್ಳೆಯ ರೀತಿಯಲ್ಲಿ ಈ ಪಂದ್ಯವನ್ನು ನೆರವೇರಿಸಿಕೊಟ್ಟಿದ್ದಾರೆ.
ಉತ್ತಮವಾದ ಕ್ಷೇತ್ರ ರಕ್ಷಣೆ. ಇದರೊಂದಿಗೆ ತಂಡದ ಒಟ್ಟು ಗಳಿಕೆ ದ್ವಿತೀಯ ಓವರ್ ಚಾಲ್ತಿಯಲ್ಲಿ ಐದು ರನ್ನುಗಳು. ಹದಿನಾರಕ್ಕೆ ಮೂವತ್ತ ಏಳು, ಸಮಯ ಆರು ಇಪ್ಪತ್ತ ಏಳು. ಸರ್ವರ ಚಿತ್ತವು ಕೂಡ ಮೈದಾನದತ್ತ. ಫೈನಲ್ ರೋಚಕ ಕ್ಷಣ.
ಹಾಗೆಯೇ ಇದಕ್ಕಾಗಿ ಪ್ರಾಯೋಜಕರಾಗಿ ಬಂದ ಎಲ್ಲ ನಮ್ಮ ಅಭಿಮಾನಿಗಳಿಗೂ ನಮ್ಮ ನಾಯರ್ ಸೊಸೈಟಿಯು ಕೊಡಗು ಹಿಂದೂ ಮಲಯಾಳಿ ಸಮಾಜ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಸಹಸ್ರಾರು ಸಂಖ್ಯೆಯಲ್ಲಿ ಕಿಕ್ಕಿರಿದು ಸೇರಿರುವ ಜನ ಸಾಗರ ಗೋಣಿಕೊಪ್ಪಲಿನ ವಿಶು ಕ್ರಿಕೆಟ್ ಕಪ್ ವೀಕ್ಷಣೆಯಲ್ಲಿ. ತಂಡದ ಒಟ್ಟು ಮೊತ್ತ ಐದು. ಬೌಲಿಂಗ್ ದಾಳಿಯಲ್ಲಿ ಕಾರ್ಯಪ್ಪ, ಸ್ಟ್ರೈಕ್ ನಲ್ಲಿ ಮತ್ತೆ ಗಗನ್ ಆಳ್ವಾ.
ಹಾಗೆಯೇ ನಮ್ಮ ಈ ಮೈದಾನದಲ್ಲಿ ನಮ್ಮ
ಕಾರ್ಯಪ್ಪ ಟು ಗಗನ್ ಆಳ್ವಾ.
ಸದಸ್ಯರು ಒಂದು ಮಹಿಳಾ ಕ್ಯಾಂಟೀನನ್ನು ರೆಡಿ ಮಾಡಿದ್ರು.
ಗಗನ್ ಆಳ್ವಾರವರು ಬಿರುಸಿನ ಇದ್ದಾರೆ. ವಿಕೆಟ್ ಪಡೆಯುವ ಅವಕಾಶ. ಶಂಕರ್ ಶಂಕರ್ ಕೈ ಚೆಲ್ತಾ ಇದೆ.
ಅದು ಈ ಸಮಯದಲ್ಲಿ ಎಲ್ಲರಿಗೂ ಅದೊಂದು ಒಳ್ಳೆಯ ಒಂದು ಉಪಕಾರವೇ ಆಯಿತು.
ಸ್ವರ್ಣಾವಕಾಶ ಶಂಕರ್, ಬಹು ದೊಡ್ಡ ಜೀವದಾನ ನೀಡಿದ್ರಿ ಗಗನ್ ರವರಿಗೆ.
ಇನ್ನು ಮುಂದೆಯೂ ನಮ್ಮ ಈ ವಿಶು ಕಪ್ ಅದ್ಧೂರಿಯಾಗಿ ನಡೆಯಲಿ ಎಂದು ಹಾರೈಸುತ್ತಿದ್ದೇನೆ.
ಎರಡು ರನ್ ಇರುವಾಗ ಜೀವದಾನ ನೀಡಿದ್ರಿ. New striker
Thank you.
L C L C D United Attur Kalthamadu L C United Kalthamadu ಇವರ ಆಶ್ರಯದಲ್ಲಿ ಇವತ್ತು ವಿಶು ಕಪ್ ಪಂದ್ಯಾಟವನ್ನು ಆಯೋಜಿಸಿದ್ದಾರೆ.
ಒಟ್ಟು ಗಳಿಕೆ ಒಂಬತ್ತು ರನ್ನುಗಳು. ಮೈದಾನದ ಸುತ್ತು ಭಾಗದಲ್ಲಿಯೂ ಬಾಲ್ ಸ್ಟಾಪರ್ಸ್, ಸುತ್ತು ಭಾಗದಲ್ಲಿಯೂ ಕೂಡ ಪ್ರಜೆಗಳು.
ಅದರಲ್ಲಿ ಹದಿನಾರು ಟೀಮು ಭಾಗವಹಿಸಿದ್ದಾರೆ. ಅದರಲ್ಲಿ ನಾವು ಎಲ್ ಸಿ ಯುನೈಟೆಡ್ ತಂಡ ಪ್ರ ಮೊದಲ ಬಾರಿಗೆ ಫೈನಲನ್ನು ಪ್ರವೇಶಿಸಿದೆ.
ಅದೇ ರೀತಿ ನಾಲ್ಕು ದಿನ ಭೋಜನ, ನಾಲ್ಕು ದಿನ ಮುಂಜಾನೆಯ ಉಪಹಾರ, ಒಂದು ಲಕ್ಷ ಚಾಂಪಿಯನ್ ತಂಡಕ್ಕೆ, ಹದಿನೈದಕ್ಕೂ ಹೆಚ್ಚು ಟ್ರೋಫಿಗಳು, ಹದಿಮೂರು ವೈಯಕ್ತಿಕ ಟ್ರೋಫಿಗಳು, ನೂರ ಇಪ್ಪತ್ತೈದು man of the match trophy, ಹೀಗೆ ಲಕ್ಷಕ್ಕೂ ಮಿಗಿಲಾದಂತಹ ಟ್ರೋಫಿಗಳನ್ನು ನೀಡುತ್ತಿರುವ ಏಕೈಕ ಕ್ರೀಡಾ ಹಬ್ಬ ವಿಶು ಕ್ರಿಕೆಟ್ ಕಪ್.
ತುಂಬ ಸಂತೋಷದ ವಿಷಯ. ನಮ್ಮ ತಂಡದ ಐಕಾನ್ ಪ್ಲೇಯರ್ ಆಗಿರುವ ಗಗನ್ ಅವರು ಅತಿ ಉತ್ತಮ ಆಟ ಆಡಿ ನಮ್ಮನ್ನು ಎಲ್ಲರನ್ನು ಕರೆಕ್ಟಾಗಿ ಯಾವ ಥರ ಆಡಬೇಕು ಅದೇ ಥರ ನಮ್ಮ ಸ್ನೇಹಿತರು ಸೀದಾ ಸ್ಟ ಒಳ್ಳೆ ಮೂಮೆಂಟಿಗೆ ಹೋಗಿ ಆಟ ಆಡಿ ಟೀಮನ್ನು ಈ ಈ ಮಟ್ಟಿಗೆ ಇವತ್ತು ಫೈನಲ್ ಮಟ್ಟಿಗೆ ತಲುಪಿಸಿದ್ದೀವಿ.
ಇದರ ಸಹ ಪ್ರಾಯೋಜಕರು ಅಪೀಸ್ ಮಾರ್ಕೆಟಿಂಗ್ ಗೋಣಿಕೊಪ್ಪ.
ನಮ್ಮೆಲ್ಲ ತಂಡದ ಆಟಗಾರರಿಗೆ ತುಂಬ ಸಂತೋಷದ ವಿಷಯ. ನಾವಂತೂ ಆಟ ಆಡುವಾಗ ಇಷ್ಟು ಲೆವೆಲಿಗೆ ಬರ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ಆದರೆ ನಮಗೆ ಧೈರ್ಯ ತುಂಬಿ ಯಾವುದೇ ಥರ ನಮ್ಮ ಸಪೋರ್ಟರ್ಸ್, ನಮ್ಮ ತಂಡದ ಸಪೋರ್ಟರ್ಸ್ ನಮಗೆ ತುಂಬಾ ಹೆಲ್ಪ್ ಸಪೋರ್ಟ್ ಮಾಡಿದ್ದಾರೆ.
ಅದ್ಭುತ ದಾಳಿ.
ಅವರ ಎಂಕರೇಜಿಂದ ನಾವು ಇವತ್ತು ಇಲ್ಲಿ ಮಟ್ಟಿಗೆ ಅದೇ ಥರ ಇದೊಂದು ಟೂರ್ನಮೆಂಟ್ ನಾವು ವಿನ್ನರ್ ಆಗಬೇಕು ಅಂತ ತುಂಬ ಸಂತೋಷ ಪಡ್ತಾ ಇದ್ದೀವಿ.
ಕ್ರೀಡಾಕೂಟದ ನಮ್ಮ ಪ್ರಮುಖ ಪ್ರಾಯೋಜಕರು ಕಣ್ಣನ್ ಟೈರ್ಸ್. ಈ ಸುದ್ದಿಗಾಗಿರುವ ವಿಭಾಗದಲ್ಲಿ ಈ ಬಾರಿ ರಮೇಶ್ ಅನ್ನು ಪರಿಚಯಿಸ್ತಾ ಇದೆ ಎವೈಸಿ ಅರವತ್ತು.
ಎಲ್ಲರ ಸಪೋರ್ಟಿಂದ ದೇವರ ಹತ್ರ ಬೇಡ್ಕೊಳ್ತಾ ಇದ್ದೀನಿ. Thank you.
ಪಂದ್ಯದ ಕೊನೆಯ ರೋಚಕತೆಯ ಕ್ಷಣ. ಚಾಂಪಿಯನ್ ಪಟ್ಟಕ್ಕೆ ಮುತ್ತಿಡಲು New Strikers, the champion team. Yes, New twenty-four New Strikers, the champion of the tournament. Congratulations. Congratulations, New Strikers.
Captain captain ನಾನು ಮಾತಾ ವಿಶ್ವಕಪ್ನ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿದ್ದೀರಿ New striker ತಂಡ. ಏನ್ ಅನಿಸ್ತಾ ಇದೆ ನಿಮಗೆ?
ಬಹಳ ಹೆಮ್ಮೆ ಆಗ್ತಾ ಇದೆ. ಯಾಕೆಂತಾರೆ ಈ ಥರ ಒಂದು ಟೂರ್ನಮೆಂಟಲ್ಲಿ ಒಂದು ಸಣ್ಣ ಮಕ್ಕಳನ್ನ ಇಟ್ಕೊಂಡು ಆಡಿದಂಥ ಒಂದು ತಂಡ ನಮ್ಮದು. ನಮ್ಮದು ಕೇವಲ ಅನುಭವ ಇರುವಂಥ ಒಂದು ನಾಲ್ಕರಿಂದ ಐದು ಆಟಗಾರರನ್ನು ಬಿಟ್ಟರೆ ಉಳಿದಂಥ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಆಡಿರೋದು. ಸೊ ಇದು ಬಹಳ ಸಂತೋಷದಂಥ ವಿಷಯ. ನಮ್ಮ ಎದುರಾಳಿಗಳು ಆಡಿದಂಥ ಎಲ್ಲ ತಂಡಗಳು ಎಲ್ಲ ಟೂರ್ನಿಗಳು ಆಡ ಅಭ್ಯಾಸ ಇರುವಂಥ ಒಂದು ತಂಡಗಳಿದ್ದಾರೆ ಇರ್ತಾರೆ. ಅಂಥದ್ರಲ್ಲಿ ನಾವು ಈ ಸಣ್ಣ ತಂಡವನ್ನು ಇಟ್ಕೊಂಡು ಚಾಂಪಿಯನ್ ಆಗಿರೋದಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ, ಬಹಳ ಖುಷಿ ಆಗ್ತಾ ಇದೆ.
ಎ ಎಲ್ ಸಿ ತಂಡ ಸೆಮಿಫೈನಲ್ ಅಲ್ಲಿ ಬಹಳ ಉತ್ತಮವಾಗಿ ಆಡುವ ಮೂಲಕ ಫೈನಲ್ ತಲುಪಿತ್ತು. ಆ ತಂಡವನ್ನ ನೋಡಿ ನಿಮ್ಗೆ ಏನಾದ್ರು ಭಯ ಅನ್ನಿಸ್ತಾ?
ಭಯ ಅಂತೂ ಅನಿಸಿಲ್ಲ. ನಮ್ಮ ಮೈಂಡಲ್ಲಿ ನಾವಿದ್ದಿದ್ದಷ್ಟೇ, ನಾವು ಮುಂದೆ ಇರೋ ತಂಡದ ಬಲವನ್ನು ನೋಡ್ಕೊಂಡು ಎದುರ್ಕೊಂಡಿಲ್ಲ. ನಾವು ಆದಷ್ಟು ನಮ್ಮ ಟೀಮ್ ಹೆಂಗೆ ಗೆಲ್ಲೋಣ ಅಂತ ರಣತಂತ್ರಿಕೆಯನ್ನು ಮಾಡಿಕೊಂಡು ಫೈನಲ್ ಗಂಟ ಬಂದಿದ್ದು. ಸೊ ಆ ಟೈಮಲ್ಲಿ ನಾವು ಪ್ಲೇಯರ್ಸಿಗೆ ನಮ್ಮ ತಂಡ ಕೇಳಿದ ಒಂದೇ ಮಾತು, ಏನೇ ಇರಲಿ ಹೆಂಗೆ ಇರಲಿ ಇದೊಂದು ಮ್ಯಾಚ್ ಗೆಲ್ಲಲಿಕ್ಕೆ ಟ್ರೈ ಮಾಡೋಣ, ಹಂಡ್ರೆಡ್ ಪರ್ಸೆಂಟ್ ನಾವು ಗೆದ್ದೇ ಗೆಲ್ತೀವಿ, ಧೈರ್ಯದಿಂದ ಆಡಿ ಅಂತ. ಧೈರ್ಯದಿಂದ ಆಡಿದ್ದೀವಿ, ಗೆದ್ದಿದ್ದೀವಿ.
ಎಲಿಮಿನೇಟ್ ಪಂದ್ಯದಲ್ಲಿ ನೀವು ಬಹಳ ಕಷ್ಟಪಟ್ರಿ ಪಂದ್ಯ ಗೆಲ್ಲಕ್ಕೆ, ಆದ್ರೆ ಈ ಫೈನಲ್ ಪಂದ್ಯವನ್ನು ಬಹಳ ಸುಲಭವಾಗಿ ಗೆದ್ರಲ್ಲ, ಇದರ ಒಂದು ಏನು ತಯಾರಿ ಮಾಡ್ಕೊಂಡಿದ್ರಿ ಈ ಮ್ಯಾಚನ್ನು ಗೆಲ್ಲಬೇಕು ಅಂತ?
ಇಲ್ಲ, ನಮ್ಮ ಎಲಿಮಿನೇಟ್ ಪಂದ್ಯದಲ್ಲಿ ನಾವು ಏನು ಕಷ್ಟದಲ್ಲಿದ್ದರೂ ನಮಗೆ ಅದು ಹೆದರಿಕೆಯಿಂದ ನಾವು ಆಡಿಲ್ಲ. ಯಾಕೆಂದರೆ ನಮ್ಮ ಬೌಲಿಂಗ್ ಲೈನ್ ಬಹಳ ಭಾಳ ಚೆನ್ನಾಗಿತ್ತು. ಯಾಕೆಂದರೆ ನಮ್ಮ ಏನು ನಾಲ್ಕು ಬೌಲರ್ ಕೂಡ ನಾವು ಹೆಂಗೆ ಹೇಳ್ತೀವಿ ಅದೇ ಥರ ಬೌಲ್ ಆಗ್ತಾಯಿದ್ದರು. ಸೊ ಅದರಿಂದ ನಮ್ಮ ತಂಡದಲ್ಲಿ ಭಯಂಕರವಾದ ಒಂದು ಒಂದು ನಂಬಿಕೆಯಿಂದ ನಾವು ಆಡಿರೋದು ಈ ಪಂದ್ಯಾಟ. ನಾನು ಪಂದ್ಯಾಟಕ್ಕಿಂತ ಮೊದಲೇ ನಾವು ಹೇಳಿದ್ದು, ನಾವು ಕ್ವಾಲಿಫೈ ಆದರೆ ಪಕ್ಕ ಈ ಸಲ ಚಾಂಪಿಯನ್ ಆಗ್ಬಿಟ್ಟು ನಾವು ಹೊರಹೊಮ್ಮೋದು ಅಂತ. ನಾವು ಚಾಂಪಿಯನ್ ಆಗಿದ್ದು ಖುಷಿ ತಂದು ಕೊಟ್ಟಿದೆ.
ಧನ್ಯವಾದಗಳು.
Thank you.
ಈ ಒಂದು ಕ್ರೀಡಾಕೂಟ ಇದೀಗ ಮುಕ್ತಾಯಗೊಂಡು
ಕ್ವಾಲಿಫೈಯರ್ ಮ್ಯಾಚಲ್ಲಿ ನೀವು ಬಹಳ ಅದ್ಭುತವಾಗಿ ಆಡಿ ನೇರವಾಗಿ ಫೈನಲ್ಗೆ ಪ್ರವೇಶಿಸಿದ್ರಿ. ಎಲ್ಲ ಕ್ರೀಡಾ ಪ್ರೇಮಿಗಳು ಕೂಡ ನೀವೇ ಪಂದ್ಯ ಗೆಲ್ಬೋದು ಅಂತ ಅನ್ಕೊಂಡಿದ್ರು. ಆದ್ರೆ ಈ ಒಂದು ಫೈನಲ್ ಪಂದ್ಯದಲ್ಲಿ ನೀವು ಬಹಳ ನೀರಸ ಪ್ರದರ್ಶನ ನೀಡುವ ಮೂಲಕ ಪಂದ್ಯವನ್ನ ಕೈ ಚೆಲ್ಲಿದ್ದೀರಿ. ಈ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಎಲ್ಲದಾಗಿ ಮೊದಲನೇದಾಗಿ ನಮ್ಮ ವಿಶ್ವಕಪ್ ಆರ್ಗನೈಸರ್ಗಳಿಗೆ ಧನ್ಯವಾದಗಳು. ಯಾಕೆಂತಂದ್ರೆ ತುಂಬ ಅದ್ಭುತವಾಗಿ ಇದೊಂದು ಎಲ್ಲ ವಿಷಯಗಳನ್ನ ಆಚರಿಸಿದ್ದಾರೆ. ಬೆಳಿಗ್ಗೆ ನಾಷ್ಟ ಆಗಲಿ, ಮಧ್ಯಾಹ್ನ ಊಟ ಆಗಲಿ, ಅದರಲ್ಲಿ ನನ್ನ ನಿಜ ಹೇಳ್ಬೇಕಾದ್ರೆ ನನ್ನ ಆತ್ಮೀಯಾದ ವೇಣಾಟನವರು ಇದ್ರದ್ದು ಭಾರಿ ಜವಾಬ್ದಾರಿ ತಗೊಂಡು ಇದು ಮಾಡಿದ್ದಾರೆ. ಈ ಹದಿನಾರು ಟೀಮ್ಗಳು ಭಾಗವಹಿಸಿದೆ, ಅದರಲ್ಲಿ ನಮ್ಮದು ಸೆಕೆಂಡ್ ಪ್ಲೇಸಿಗಿದೆ. ನನಗೆ ಖುಷಿಯಾಗಿದೆ. ಫಸ್ಟ್ ಪ್ಲೇಸ್ ಹೊಡೆಯುವಂಥ ಟೀಮೇ, ಬಟ್ ಸೆಕೆಂಡ್ ಪ್ಲೇಸಿಗೆ ಬಂದಿದೆ. ನನಗೆ ತುಂಬ ಖುಷಿ ಇದೆ. ಈ ಥರ ಇನ್ನು ಮುಂದಕ್ಕೆ ನಡೆಸಿ ಇವರಿಗೆ ಚೆನ್ನಾಗಿ ಇದಕ್ಕಿಂತ ಚೆನ್ನಾಗಿ ನಡೆಸಿ ಒಂದು ಒಂದು ನೂರಾರು ಜನಗಳ ಪ್ಲೇಯರ್ಗಳಿಗೆ ಆಡೋಕ್ಕೆ ಒಂದು ಅವಕಾಶ ಕೊಟ್ಟು ನಾನು ಕೇಳ್ಕೊಳ್ತೀನಿ. Thank you.
ಒಬ್ಬ ತಂಡದ ಮಾಲೀಕರಾಗಿ ನೀವು ಈ ಒಂದು ಕ್ರೀಡಾ ಪಂ ಪಂದ್ಯಾಟದ ಬಗ್ಗೆ ಏನ್ ಹೇಳ್ತೀರಾ?
ತಂಡದ ಮಾಲೀಕನಾಗಿ ನಾನು ಆ್ಯಕ್ಚುಲಿ ಒಬ್ಬನೇ ಟೀಮ್ ತಗೊಂಡಿಲ್ಲ, ಮೂರು ಜನ ಸೇರಿ ತಗೊಂಡಿದ್ದು. ನನ್ನ ಫ್ರೆಂಡು ಲೋಕಿ, ಅಭಿ, ನಾನು ಸೇರಿ ತಗೊಂಡಿದ್ದು. ನಮಗೇನು ದೊಡ್ಡ ಖರ್ಚು ಅಂತ ಏನು ಮಾಡಿಲ್ಲ ನಾವು. ನಾವು ಖರ್ಚು ಮಾಡಿದ್ದಕ್ಕಿಂತ ಇಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ದುಡ್ಡು ಸಿಕ್ಕಿದೆ, ಐವತ್ತು ಸಾವಿರ ಸಿಗ್ತಿದೆ. ನಾವೊಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ. ಬಟ್ ಈ ದುಡ್ಡಕ್ಕಿಂತ ಎಲ್ಲ ಒಂದು ಹತ್ತು ಜನ ಪ್ಲೇಯರ್ಗಳಿಗೆ ನಾವು ಆಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಎಲ್ಲರೂ ತುಂಬ ಚೆನ್ನಾಗಿ ಆಡಿದ್ದಾರೆ ನಮ್ಮ ಹುಡುಗರೆಲ್ಲರೂ. ಅದು ನನಗೆ ಖುಷಿ. ಯಾಕೆಂದರೆ ಒಳ್ಳೆ ಆರ್ಗನೈಸರ್ ಆರ್ಗನೈಸಿಂಗ್ ಮಾಡಿದ್ದಾರೆ.
ಈ ಒಂದು ಕ್ರೀಡಾ ಹಬ್ಬದ ಕೊನೆಯ ಪಾರಿತೋಷಿಗಳಿಗೆ ನಾವು ತಲುಪಿದ್ದೇವೆ.
ನನಗೆ ಹ್ಯಾಪಿ ಆಗಿದ್ದೀನಿ, ಖುಷಿಯಲ್ಲಿದ್ದೀನಿ. Thank you.
ಎರಡು ಸತತ ಚುಕ್ಕಿ ಎಸೆತ, ಸತತ ನಾಲ್ಕು ದಿನಗಳ ಕಾಲ ಪರಾನದ ಭೋಜನ, ಮುಂಜಾನೆಯ ಉಪಹಾರ, ಒಂದು ಲಕ್ಷಕ್ಕೂ ಮಿಗಿಲಾದ ನಗದು. ಅದೇ ರೀತಿ ಮಧುವನ ಗಿತ್ತಿಯಂತೆ ಶೃಂಗಾರಗೊಳಿಸಿರುವ ಅತಿ ವಿದೂರವಾದಂತಹ ದೂರಿಯಾದಂತಹ ಮೈದಾನ. ಮತ್ತೆ ಮಯೂರ ಶಂಕರ ವ್ರತ, ಅದ್ಭುತವಾದಂತಹ ದಾಳಿ, ಬೇರಸಿನ ದಾಳಿ, ಕ್ಷೇತ್ರ ರಕ್ಷಣೆಯಲ್ಲಿ
ಮಿಗಿಲಾದ ಕ್ರೀಡಾಕೂಟವನ್ನು ಆಯೋಜಿಸಿದಂತಹ ವೇಣು ಸರ್ ಅವರಿಗೆ ಸನ್ಮಾನ ಮಾಡಲಾಗ್ತಾ ಇದೆ. ಸಂತೋಷ್ ಪೇಟೆ, ಅದೇ ರೀತಿ ವೇಣು ಹಾಗೂ ಅರುಣ್ ಈ ಒಂದು ಕ್ರೀಡಾ ಹಬ್ಬದಲ್ಲಿ ಹಲವಾರು ಪದಾಧಿಕಾರಿಗಳಿದ್ದರು ಕೂಡ ಅವರಿಗೆ ನೇತೃತ್ವವನ್ನು ವಹಿಸಿದಂತಹ ಮೂರು ವ್ಯಕ್ತಿಗಳು, ಅವರಿಗೆ ನಾವು ಹೃದಯ ತುಂಬಿ ಧನ್ಯವಾದ ತಿಳಿಸುತ್ತಾ ಅವರಿಗೆ ಸನ್ಮಾನ ಮಾಡಲಾಗ್ತಾ ಇದೆ. ಕಳೆದ ಹಲವಾರು ತಿಂಗಳುಗಳ ಪರಿಶ್ರಮ, ಕ್ರೀಡಾಕೂಟದ ಗೆಲುವಿಗೆ ಮುಖ್ಯ ಕಾರಣಕರ್ತರು ಇವರಿಗೆ ಇದೀಗ ಸನ್ಮಾನವನ್ನು ನಮ್ಮ ಅತಿಥಿ ವೃಂದವರು ನೆರವೇರಿಸುತ್ತಿದ್ದಾರೆ. ಅವರಿಗೆ ಹೃದಯ ತುಂಬಿದ ಧನ್ಯವಾದ ತಿಳಿಸ್ತಾ ಇದ್ದೇವೆ.
ಅವರನ್ನು ನಾವು ಆಹ್ವಾನಿಸಿದ್ದೇವೆ. ಪ್ರಶಾಂತ್ ಸರ್, ಫೈವ್ ಸ್ಟಾರ್ ತಂಡದ ಎಲ್ ಸಿ ಇಲ್ಲ, ಕ್ಷಮೆ ಇರಲಿ, ಎಲ್ ಸಿ ಇಲ್ಲ. ಅಪ್ಪಿ ಕ್ರಿಕೆಟರ್ಸ್ ಸರೋಜಮ್ಮನವರು ಆಗಮಿಸಬೇಕು, ಅವರವರು ಆಗಮಿಸಬೇಕು. ಅದೇ ರೀತಿ ಶ್ರೀಮತಿ ಸ್ಮಿತಾ ಸಂತೋಷ್ ಅವರು ನೀಡಿರುವ ಪರಿ- ವಿದ್ಯಾ ಕ್ರಿಕೆಟರ್ಸ್ ಮುಂದಿನ ಪಾರಿತೋಷಿಕ ಪ್ರಾಯೋಜಕರು ಎಂ ಎಸ್ ಸುಕುಮಾರನ್ ಜ್ಞಾಪಕಾರ್ಥವಾಗಿ ಕಂದಸ್ವಾಮಿ ಅರವತ್ತೊಕ್ಲು ಆಹ್ವಾನಿಸುತ್ತಿದ್ದೇವೆ. ಚೀಫ್ಸ್ ಅವರ ಜ್ಞಾಪಕಾರ್ಥವಾಗಿ ಶ್ರೀಮತಿ ಶೈಲಜಾ ಕುಮ್ಮಿರಾಮನ್ ರವರು ನೀಡಿದ್ದಾರೆ. Shailaja the best upcoming player ದಿವಂಗತ ನಂಜಮ್ಮ ಮಲ್ಲೇಶ್ ಜ್ಞಾಪಕಾರ್ಥವಾಗಿ the best upcoming player sir ಅವರು ನೀಡಬೇಕು. ನಮ್ಮ ಕ್ರೀಡಾಸಕ್ತಿಗೆ ಬೆಂಬಲವಾಗಿ ಸಾಕಷ್ಟು ಕ್ರಿಕೆಟ್ ಕಪ್ ಗೆಲ್ಲಲು ಆಟ ಅದಕ್ಕಾಗಿ ಅವರಿಗೆ ಶಿಸ್ತಿನ ಕ್ಯಾಪ್ಟನ್ ಒಂದು ನೀಡಿದ್ದೇವೆ.
ಪ್ರಮುಖ ಪಾತ್ರ ವಹಿಸಿದಂತಹ ಕ್ರೀಡಾಪಟು Fazil, the final man of the match. ಮುಂದಿನ ಪಾರಿತೋಷಕ ಬೆಸ್ಟ್ ಡಿಸಿಪ್ಲಿನ್ ಟೀಮ್ ಶಿವಾಜಿ ಯುವ ಸೇನೆಯ ಈ ಡಿಸಿಪ್ಲಿನ್ ತಂಡಕ್ಕಿರುವಂತಹ ಈ ಒಂದು ಟ್ರೋಫಿಯನ್ನು ತೀರ್ಪುಗಾರರು, ಅದೇ ರೀತಿ ಹದಿನಾರು ತಂಡದ ಪೈಕಿಯಲ್ಲಿ ಕ್ರಿಕೆಟರು, ತೀರ್ಪುಗಾರರು, ಆಯೋಜಕರು, ವೀಕ್ಷಕರು ಎಲ್ಲರಿಗೂ ಕೂಡ ಇಷ್ಟಪಟ್ಟ ಏಕೈಕ ತಂಡ. ಹದಿನೈದು ತಂಡ ಕೂಡ ಉತ್ತಮ ತಂಡವೇ, ಆದ್ರೆ ಈ ಒಂದು ತಂಡದ ನಡತೆ ಮಾತ್ರ ಮೆಚ್ಚುವಂತೆ ಇತ್ತು. Vidya Cricketers the best discipline team of the tournament. ಚಪ್ಪಾಳೆ ಇರಲಿ, ಕಾರಣ ಕರೆದ ತಕ್ಷಣ ಟಾಸ್ಗೆ ಆಗಮಿಸುವಂತ ಒಂದು ತಂಡ ಅತಿ discipline team of the tournament. ಮುಂದಿನ ಪಾರಿತೋಷಕ ಪ್ರಾಯೋಜಕರು ಪಿ ಎಂ ರಾಧಾರವರ ಜ್ಞಾಪಕಾರ್ಥವಾಗಿ ಬಿಂದು ಶಾಜಿ ಕಾವೇರಿ ಹಿಲ್ಸ್ ಅವರು ನೀಡಬೇಕಾಗಿ ಕೇಳಿಕೊಳ್ತಿದ್ದಾನೆ. ಸರಣಿ ಶ್ರೇಷ್ಠ. ಅದೇ ರೀತಿ ಹರೀಶ್, ಮುಂದಿನ ಒಂದು ಪಾರಿತೋಷಿಕ ನೀವೇ ವಿತರಿಸಿ. ಟ್ರೋಫಿ ಹಾಗೂ ನಗದು. ಮೊದಲಿಗೆ ನಾಲ್ಕನೇ ಸ್ಥಾನಕ್ಕಿರುವಂತಹ ನಗದು, ಮೊದಲಿಗೆ ನಗದು ವಿತರಣೆ ಮಾಡಲಾಗ್ತಾ ಇದೆ. ಅಲ್ಲೇನಿಲ್ಲಿ ಕನ್ನಡ ಟೈಮ್ಸ್ನ ಮಾಲೀಕರು, ಟ್ರೋಫಿ ಪ್ರಾಯೋಜಕರು, ಒಂದು ನಿಮಿಷ ಎಲ್ಲರೂ ಕೂಡ ನಿಶಬ್ದರಾಗಿ. ಧನ್ಯವಾದ. ದ್ವಿತೀಯ ಧನ್ಯವಾದ ತಿಳಿಸ್ತಾ ಇದ್ದೇವೆ ಅತಿಥಿ ವೃಂದವರಿಗೆ. ಮುಂದಿನ ಪಾರಿತೋಷಕವನ್ನು ವಿತರಣೆ ಮಾಡಲು ಅರುಣ್ ಕುಮಾರ್ ಸರ್ ಅನ್ನು ಆಹ್ವಾನಿಸುತ್ತಿದ್ದೇವೆ. ಅರುಣ್ ಕುಮಾರ್ ಸರ್ ಅವರು ವೇದಿಕೆ ಮುಂಭಾಗ ಆಗಮಿಸಿ. ಲೈನಂ ಪ್ರಸೇಶ್, ಮನು ಪಾಲಿಬೆಟ್ಟ, ವೇಣುಗೋಪಾಲ್ ಮೇನನ್ ಸರ್ ಅವರು ಕೂಡ ನಾವು ಈ ಒಂದು ಕ್ರೀಡಾಕೂಟಕ್ಕೆ ಅತ್ಯುತ್ತಮ ರೀತಿಯಲ್ಲಿ ಆಗ್ತಾ ಇದೆ. ಗೋಣಿಕೊಪ್ಪಲಿನ ಒಂದು ಕ್ರೀಡಾ ಹಬ್ಬದಲ್ಲಿ ವೇದಿಕೆಯಲ್ಲಿ ಒಂದು ಲಕ್ಷ ನಗದನ್ನು ಆಟಗಾರರಿಗೆ ಇದೇ ವೇದಿಕೆ ಮುಂಬೈ ಮುಂಬೈರವರಿಗೆ ಒಂದು ಪಾರಿತೋಷಕವನ್ನು ನೀಡಲಾಗ್ತಾ ಇದೆ. ಅದೇ ರೀತಿ ಈ ಒಂದು ಶಾಲಾ ಆಡಳಿತ ಮಂಡಳಿಯವರಿಗೂ, ಪೊಲೀಸ್ ಇಲಾಖಾ ಸಿಬ್ಬಂದಿಯವರಿಗೂ, ಮೈದಾನ ವ್ಯವಸ್ಥೆಗೆ ಸಂಘಟಿಸುವವರಿಗೂ, ಅದೇ ರೀತಿ ನಾಲ್ಕು ದಿನಗಳ ಕಾಲ ಭೋಜನವನ್ನು ಮಾಡಲು ನಮಗೆ ಸಹಕರಿಸುವಂತ.
ಸಮಾಜದ ಕಾರ್ಯದರ್ಶಿ ಶ್ರೀಮತಿ ರೈನಾ ವೇದಿಕೆ ಬರಬೇಕು. ಅವರಿಗೆ ಈ ಕಾರ್ಯಕ್ರಮದಲ್ಲಿ.
ನಡೀತಿರತಕ್ಕಂಥ ಈ ಕ್ರಿಕೆಟ್ ಆಟೋಟ ಸ್ಪರ್ಧೆಯಲ್ಲಿ ಒಂದು ವಿಶೇಷತೆ ಏನಂದರೆ, ಯಾವುದೇ ಜಾತಿ ಮತ ಧರ್ಮದ ಒಂದು ಆಲೋಚನೆ ಇಲ್ಲದೆ ನಡೆಯುವಂತಹ ಈ ವಿಶ್ವ ಕಪ್ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಭಾರಿ ಒಂದು ವಿಶೇಷತೆಯನ್ನು ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ಇದು ಈ ವಿಶ್ವಕಪ್ ಕ್ರಿಕೆಟ್ ಪ್ರತಿ ವರ್ಷವೂ ಇದೇ ಸಂದರ್ಭದಲ್ಲಿ ವರ್ಷ ವರ್ಷ ವಿಶ್ವ ಅಂತ ಹೇಳಿದ್ರೆ ಯುಗಾದಿ ಹಬ್ಬ ಬರುವ ನಮ್ಮ ಮೇಯಲ್ಲಿ ಪ್ರಪ್ರಥಮವಾಗಿ ವರ್ಷ ವರ್ಷ ಬರ್ತದೆ. ಅದು ಮೇ ವರ್ಷಕ್ಕೊಂದ್ಸರಿ ಬರುವಂತ ಈ ಹಬ್ಬವನ್ನೇ ವಿಷು ಅಂತ ಈ ಮಲಯಾಳಂ ಅವರು ಕರೀತಾರೆ, ನಮ್ಮ ಹಿಂದೂಗಳು ಯುಗಾದಿ ಅಂತ ಕರಿತೇವೆ. ಅಂತ ಸಂದರ್ಭದಲ್ಲಿ ಈ ಹಬ್ಬ ಇನ್ನು ವರ್ಷ ವರ್ಷ ಬರುವುದರ ಒಟ್ಟಿಗೆ ಈ ವಿಶ್ವಕಪ್ಪು ಹಾಗೆ ನಡೀತಾ ಬಂದು ಮುಂದೆ ಮುಂದೆ ಇದು ಇನ್ನೂ ರಾಷ್ಟ್ರ ಮಟ್ಟದವರೆಗೂ ಸ್ಟೇಟ್ ಲೆವೆಲ್ವರೆಗೂ ಹೋಗಿ ಈ ಆಟೋಟ ಸ್ಪರ್ಧೆ ಕ್ರೀಡಾಭಿಮಾನಿಗಳ ಈ ಒಂದು ಘನತೆ ಗೌರವವನ್ನು ಮುಂದೆ ಸಮೇತ ಗುರುತಿಸ್ತಾ ಈ ಒಂದು ಈ ಕ್ರೀಡಾಪಟುಗಳ ಈ ಒಗ್ಗೂಟಿನ ದೊಡ್ಡದಾಗಿ ಬರಲಿ, ಎಲ್ಲರೂ ಇದಕ್ಕೆ ಶುಭ ಕೋರುವ, ಇದನ್ನು ಆಶೀರ್ವದಿಸುವ ಅಂತ ಹೇಳ್ತಾ, ಮತ್ತೆ ಇನ್ನು ಇಲ್ಲಿ ಬೆಳೆದಿರತಕ್ಕಂಥ ಎಲ್ಲ ಕ್ರೀಡಾಭಿಮಾನಿಗಳಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಈ ಒಂದೆರಡು ಮಾತಾಡಲು ನನಗೆ ಅವಕಾಶ ಕೊಟ್ಟಂತ ನಿಮ್ಮ ಈ ಕರ್ನಾಟಕ ನಾಯರ್ ಸರ್ವಿಸ್ ಸೊಸೈಟಿ ಹಾಗೂ ಹಿಂದೂ ಮಲಯಾಳಿ ಸಮಾಜ ಪಾಲಿಬೆಟ್ಟ ಹಾಗೂ ಗೋಣಿಕೊಪ್ಪದವರಿಗೆ ನನ್ನ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಿದ್ದೇನೆ.
ತಮ್ಮ ಅಭಿಮಾನದ ಮಾತುಗಳಿಗೆ ಧನ್ಯವಾದಗಳು ಸರ್. ಈಗ ನಮ್ಮ ಕರ್ನಾಟಕ ನಾಯರ್ ಸರ್ವಿಸ್ ಸೊಸೈಟಿಯ ಅಧ್ಯಕ್ಷರಾಗಿರತಕ್ಕಂತಹ ಶ್ರೀಯುತ ಪಿ ಜಿ ಪವಿತ್ರನ್ ಸರ್ ಅವರು ಹಿತನುಡಿಗಳನ್ನಾಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿರುವಂತಹ ಸರ್ವ ಗಣ್ಯರೇ ಹಾಗೂ ಈ ಪಂದ್ಯಾಟ ನಾಲ್ಕು ದಿನಗಳಿಂದ ನಾಲ್ಕು ದಿನಕ್ಕೆ ಕಾಲಿಟ್ಟಿದೆ. ಇಷ್ಟು ದಿನಗಳ ಪಂ ದಿನಗಳ ಪಂದ್ಯಾಟದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದೆ ಇರುವುದಕ್ಕೆ ಕಾರಣಕರ್ತರಾದ ಹದಿನಾರು ತಂಡಗಳ ಮಾಲೀಕರಿಗೂ ಹಾಗೂ ಎಲ್ಲ ತಂಡದ ಆಟಗಾರರಿಗೂ ಹಾಗೂ ಕೊಡಗು ಕೆ ಎನ್ ಎಸ್ ಎಸ್ ಹಾಗೂ ಕೊಡಗು ಕೊಡಗು ಹಿಂದೂ ಮಲಯಾಳಿ ಸಮಾಜದ ಸರ್ವ ಸದಸ್ಯರಿಗೂ ಹಾಗೂ ಸರ್ವ ಜನಾಂಗಕ್ಕೂ ಹಾಗೂ ನಮ್ಮೊಟ್ಟಿಗೆ ಸಹಕರಿಸಿದ ಎಲ್ಲ ದಾನಿಗಳಿಗೂ ಹಾಗೂ ಪತ್ರ ಮಿತ್ರಾದಿಂದ್ರೆ ಜಾಸ್ತಿ ಮಾತನಾಡಲಿಕ್ಕೆ ನಾವು ಅವಕಾಶ ತಗೊಳ್ಳುವುದಿಲ್ಲ. ನಮ್ಮ ಕ್ರೀಡೆ ಇನ್ನೂ ವಿಳಂಬವಾಗಿ ನಡೀತಾ ಇದೆ. ಇವತ್ತಿಗೆ ನಮ್ಮ ಫೈನಲ್ ಇದು ಮುಗಿಬೇಕು, ಇದು ಪಂದ್ಯಾಟ ಮುಗಿಬೇಕು. ಅದಕ್ಕೋಸ್ಕರ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಎಲ್ಲರಿಗೂ ಶುಭವನ್ನು ಹಾರೈಸಿದಂತಹ ಶ್ರೀಯುತರಿಗೆ ಧನ್ಯವಾದಗಳು. ಈಗ ಸಮಯದ ಅಭಾವ ಇರೋದ್ರಿಂದ ಈ ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂತಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಕ್ರಿಕೆಟ್ ಪಂದ್ಯಾಟಕ್ಕೆ ಶುಭವನ್ನು ಹಾರೈಸಿದಂತಹ ಸರ್ವರಿಗೂ ಒಂದೇ ಮಾತಿನಲ್ಲಿ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇನ್ನೇನು ನಮ್ಮ ಪಂದ್ಯಾವಳಿ ಪ್ರಾರಂಭಗೊಳ್ಳಲಿದೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.